ಇಂಟ್ರೆಸ್ಟಿಂಗ್ ಫ್ಯಾಕ್ಟರ್ ಆಫ್ ದೇವೇಗೌಡರು ಹೇಳ್ಬೇಕು ಅಂದರೆ 1933ನೇ ಇಸ್ವಿಲಿ ಹುಟ್ಟಿದ್ರು. ಸೊ ಅವ್ರು ಒಂದ್ಸಲ ಗೊಣ್ಣೆ ಸೋರ್ಸ್ಕೊಂಡು ನಿಂತಿದ್ರಂತೆ ಅವ್ರ ಮನೇಲಿ. ಯಾರೋ ಈ ಬುಡ್ಬುಡ್ಕೆ ಅವ್ರು ಬಂದು ಅವ್ರನ್ನ ನೋಡಿ ಈ ಮಗ ದೇಶಕ್ಕೆ ರಾಜ ಆಗ್ತಾನೆ, ದೇಶಕ್ಕೆ ಆಳ್ತಾನೆ ಅಂತ ಹೇಳಿದ್ರಂತೆ. ಸೊ ಅಲ್ಲೇ ಇದ್ದಂಥ ಅವ್ರ ದೊಡ್ಡಮ್ಮ ಅವ್ರಿಗೆ ಸಿಟ್ಟಾಗ್ಬಿಟ್ಟು ಇವ್ನು ಆಳ್ತಾನೆ ಇವನು ಅಂದ್ಬಿಟ್ಟು ಅವ್ರಿಗೆ ಒಂದೆರಡು ಏಟು ಹೊಡೆದ್ಬಿಟ್ಟು ಸೊ ಬೈಕೊಂಡು ಹೋದ್ರಂತೆ. ಬಟ್ ಆ ಬುಡ್ಬುಡ್ಕೆ ಅವ್ರ ಮಾತೇ ನಿಜ ಆಯಿತು. ನಮ್ಮ ಹೆಮ್ಮೆಯ ಪುತ್ರ ದೇಶವನ್ನು ಆಳಿದ್ರು. ಜೊತೆಗೆ ನಮ್ಮ ಒಕ್ಕಲಿಗ ಸಮುದಾಯದಲ್ಲಿ ಜನಿಸಿದಂಥ ದೇವೇಗೌಡರು ಅವರು ಪ್ರಪ್ರಥಮ ಬಾರಿಗೆ 62ನೇ ಇಸ್ವಿಲಿ ಇಂಡಿಪೆಂಡೆಂಟ್ ಆಗಿ ಹೊಳೆನರಸೀಪುರ ಕ್ಷೇತ್ರದಿಂದ MLA ಆದರು. ಸೊ ಅವ್ರದ್ದು ಫಸ್ಟ್ MLA ಆಗಿದ್ದು 1962 from Holenarasipura constituency because of Congress denied ticket. Congress ಅವರು ಅವತ್ತಿನ ಕಾಲಕ್ಕೆ ದೇವೇಗೌಡರು ಮೋಸ ಮಾಡಿದ್ರು, ಟಿಕೆಟ್ ಕೊಡಲಿಲ್ಲ. ಬಟ್ ಆಲ್ಸೋ ದೇವೇಗೌಡರು ಇಂಡಿಪೆಂಡೆಂಟ್ ಆಗಿ MLA ಆದರು. ನಮಸ್ಕಾರ. ಹಾಯ್, ಹಲೋ, ನಮಸ್ಕಾರ. As usual, this is Karthik from Mysuru. So ಇವತ್ತಿನ ವಿಶೇಷತೆ ಏನಪ್ಪ ಅಂತ ಅಂದರೆ, ನಮ್ಮ ಮಾಜಿ ಪ್ರಧಾನಿಗಳಾದ HD ದೇವೇಗೌಡರವರ ಹುಟ್ಟಿದಬ್ಬ. 1933ನೇ ಇಸ್ವಿ ಮೇ 18ನೇ ತಾರೀಕು ಅವರು ಜನಿಸಿದ್ರು. ಇವತ್ತಿಗೆ ಅವ್ರಿಗೆ 91 ವರ್ಷ ವಯಸ್ಸಾಯಿತು. ಸೊ ಅವ್ರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. Happy young man mister Deve Gowda ತಾತ. ಸೊ ಅವ್ರಿಗೆ ಒಳ್ಳೇದಾಗಲಿ, 100 ವರ್ಷ ಪೂರೈಸಲಿ, ಇನ್ನೂ ಅವರ ಸೇವೆ ನಮ್ಮ ದೇಶಕ್ಕೆ ಅಗತ್ಯ ಇದೆ ಅಂತ ಹೇಳ್ತಾ ಕೆಲವೊಂದು ವಿಷಯಗಳನ್ನ ನಾನು ಈಗ ಅವ್ರದ್ದು ವಿಶೇಷ ಗುಣಗಳಾಗಲಿ ಅಥವಾ interesting factor of HD Deve Gowda former prime minister ಹೇಳ್ತಾ ಹೋಗ್ತೀನಿ ಸ್ನೇಹಿತರೆ. So once again happy birthday to HD Deve Gowda, former prime minister of ನಮ್ಮ ದೇಶ, ನಮ್ಮ ಒಕ್ಕಲಿಗರು ಮೇಲಾಗಿ. ಸೊ ಕೆಂಪು ಕೋಟೆಯಲ್ಲಿ ಬಾವುಟವನ್ನು ಆರಿಸಿದವರು, ನಮಗಂತೂ ಹೆಮ್ಮೆಯ ಮಗ, ಮಣ್ಣಿನ ಮಗ HD ದೇವೇಗೌಡರಿಗೆ once again happy birthday to you. Hi, hello, ನಮಸ್ಕಾರ. As usual, this is Karthik from Mysuru. So ಇವತ್ತಿನ ವಿಶೇಷತೆ ಏನಪ್ಪ ಅಂತ ಅಂದರೆ, ನಮ್ಮ ಮಾಜಿ ಪ್ರಧಾನಿಗಳಾದ HD ದೇವೇಗೌಡರವರ ಹುಟ್ಟಿದಬ್ಬ. 1933ನೇ ಇಸ್ವಿ ಮೇ 18ನೇ ತಾರೀಕು ಅವರು ಜನಿಸಿದ್ರು. ಇವತ್ತಿಗೆ ಅವ್ರಿಗೆ 91 ವರ್ಷ ವಯಸ್ಸಾಯಿತು. ಸೊ ಅವ್ರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. Happy young man mister Deve Gowda ತಾತ. ಸೊ ಅವ್ರಿಗೆ ಒಳ್ಳೇದಾಗಲಿ, 100 ವರ್ಷ ಪೂರೈಸಲಿ, ಇನ್ನೂ ಅವರ ಸೇವೆ ನಮ್ಮ ದೇಶಕ್ಕೆ ಅಗತ್ಯ ಇದೆ ಅಂತ ಹೇಳ್ತಾ ಕೆಲವೊಂದು ವಿಷಯಗಳನ್ನ ನಾನು ಈಗ ಅವ್ರದ್ದು ವಿಶೇಷ ಗುಣಗಳಾಗಲಿ ಅಥವಾ interesting factor of HD Deve Gowda former prime minister ಹೇಳ್ತಾ ಹೋಗ್ತೀನಿ ಸ್ನೇಹಿತರೆ. So once again happy birthday to HD Deve Gowda, former prime minister of ನಮ್ಮ ದೇಶ, ನಮ್ಮ ಒಕ್ಕಲಿಗರು ಮೇಲಾಗಿ. ಸೊ ಕೆಂಪು ಕೋಟೆಯಲ್ಲಿ ಬಾವುಟವನ್ನು ಆರಿಸಿದವರು, ನಮಗಂತೂ ಹೆಮ್ಮೆಯ ಮಗ, ಮಣ್ಣಿನ ಮಗ HD ದೇವೇಗೌಡರಿಗೆ once again happy birthday to you. So interesting factor of ದೇವೇಗೌಡರು ಹೇಳ್ಬೇಕು ಅಂದರೆ 1933ನೇ ಇಸ್ವಿಲಿ ಹುಟ್ಟಿದ್ರು. ಸೊ ಅವ್ರು ಒಂದ್ಸಲ ಗೊಣ್ಣೆ ಸೋರ್ಸ್ಕೊಂಡು ನಿಂತಿದ್ರಂತೆ ಅವ್ರ ಮನೇಲಿ. ಯಾರೋ ಈ ಬುಡ್ಬುಡ್ಕೆ ಅವ್ರು ಬಂದು ಅವ್ರನ್ನ ನೋಡಿ ಈ ಮಗ ದೇಶಕ್ಕೆ ರಾಜ ಆಗ್ತಾನೆ, ದೇಶಕ್ಕೆ ಆಳ್ತಾನೆ ಅಂತ ಹೇಳಿದ್ರಂತೆ. ಸೊ ಅಲ್ಲೇ ಇದ್ದಂಥ ಅವ್ರ ದೊಡ್ಡಮ್ಮ ಅವ್ರಿಗೆ ಸಿಟ್ಟಾಗ್ಬಿಟ್ಟು ಇವ್ನು ಆಳ್ತಾನೆ ಇವನು ಅಂದ್ಬಿಟ್ಟು ಅವ್ರಿಗೆ ಒಂದೆರಡು ಏಟು ಹೊಡೆದ್ಬಿಟ್ಟು ಸೊ ಬೈಕೊಂಡು ಹೋದ್ರಂತೆ. ಬಟ್ ಆ ಬುಡ್ಬುಡ್ಕೆ ಅವ್ರ ಮಾತೇ ನಿಜ ಆಯಿತು. ನಮ್ಮ ಹೆಮ್ಮೆಯ ಪುತ್ರ ದೇಶವನ್ನು ಆಳಿದ್ರು.
ಜೊತೆಗೆ ನಮ್ಮ ಒಕ್ಕಲಿಗ ಸಮುದಾಯದಲ್ಲಿ ಜನಿಸಿದಂಥ ದೇವೇಗೌಡರು ಅವರು ಪ್ರಪ್ರಥಮ ಬಾರಿಗೆ 62ನೇ ಇಸ್ವಿಲಿ ಇಂಡಿಪೆಂಡೆಂಟ್ ಆಗಿ ಹೊಳೆನರಸೀಪುರ ಕ್ಷೇತ್ರದಿಂದ MLA ಆದರು. ಸೊ ಅವ್ರದ್ದು ಫಸ್ಟ್ MLA ಆಗಿದ್ದು 1962 from Holenarasipura constituency because of Congress denied ticket. Congress ಅವರು ಅವತ್ತಿನ ಕಾಲಕ್ಕೆ ದೇವೇಗೌಡರು ಮೋಸ ಮಾಡಿದ್ರು, ಟಿಕೆಟ್ ಕೊಡಲಿಲ್ಲ. ಬಟ್ ಆಲ್ಸೋ ದೇವೇಗೌಡರು ಇಂಡಿಪೆಂಡೆಂಟ್ ಆಗಿ MLA ಆದರು. ನಮಸ್ಕಾರ.